ತಮ್ಮ ಬಸ್ಸು ಬಸ್ಸು ಎಲ್ಲಿ ಹೋದ್ನೋ ಮರ ಇವ? ಹೇಳಿದ ಮಾತ ಕೇಳಂಗಿಲ್ಲ ಮರ. ಬಸ್ಸು, ಏ ಬಸ್ಸು, ಬಾರ ಇಲ್ಲಿ, ಬಾಯ್ಲೆ. ಓ ಬಸ್ಸು ತಮ್ಮ, ಬಾಯ್ಲೆ. ಏನ್ ಆ ತೋಟಕ್ಕೆ ಹೋಗಿ ಬಾಳಿದೆಲ್ಲ ನೋಡಿ, ಅಲ್ಲಿ ನೀರ್ ಆದತ್ತೆಲ್ಲ ನೋಡಿ ಚೆಕ್ ಮಾಡ್ಕೊಂಬಾರಪ್ಪ ಅಂತ ಹೇಳಿದೆ. ಇದೇನು ಕಿವ್ಯಾಗ ಹಾಕ್ಯಂಡ್ ಕುತ್ಕೊಂಡಿಯಲ್ಲ ಇದನ್ನ?
ಏನಪ್ಪಾ?
ಏನ್ ಕ್ವಾಣನ್ ಮುಂದ್ ಕಿನ್ನೂರಿ ಬಾರ್ಸಂಗ ಆತ್ರಿ ನಿನಗೆ ಹೇಳೋದು? ಹುಚ್ಚರು ಹುಚ್ಚರು ಮಾಡ್ತಾರಲ್ಲ ಹಂಗ ಸಿಗಿಸ್ಕೊಂಡ್ ಕಿವ್ಯಾಗ ಕುತ್ಕೊಂಡ್ಬಿಡ್ತಿದಿ. ಏನ್ ಹೇಳಿದ ಮಾತ ಕೇಳಲ್ಲ ಹೋಗ್ಲೇ ನೀನ.
ಏನೀಗ ಏನಾತೀಗ? ಹಾಡ್ ಹತ್ತಿತ್ತ ಹಾಡ್ ಕೇಳಾಕ್ ಕುಂತಿದ್ದೆ, ಬರೀ ಇದ ಆತ್ ನಿಂದ. ಏನ್ ಹೇಳಂಗಿಲ್ಲ ಏನಿಲ್ಲ, ಬರೀ ಬೈಯೋದು.
ಏನ್ಲೇ ನಿಂದು? ಅಲ್ಲಿ ಆ ಹೊಲಕ್ಕೆ ಹೋಗಿ ಆಳರ ಸಿಗೋಲ್ವು, ಆ ತೋಟದ್ದು ಹೋಗಿ ಡ್ರಿಪ್ ನೋಡ್ಕೊಂಡು ನೀರ್ ಆದತ್ತೆಲ್ಲ ನೋಡ್ಕೊಂಬ ಅಂತ ಹೇಳಿದ್ದೆ. ಏನ್ ಹೇಳಿದ ಮಾತ ಕೇಳಲ್ಲ ಹೋಗ್ಲೇ ನೀನು.
ಏನಪ್ಪಾ, ಗಾಳಿದ್ದಲ್ಲ ಆಳ್ ಹೇಳು, ಆ ಗುಂಡ್ಯಾ ಇದ್ನಲ್ಲ ಅವಂಗ ಹೇಳು, ಅವ್ ಮಾಡ್ತಾನೆಲ್ಲ, ಹೇಳೈತೆಲ್ಲ ಅವಂಗ.
ಗುಂಡ್ಯ ಎಲ್ಲದನ್ಲಿ? ಗುಂಡ್ಯ ಅವ್ರ ಅವ್ವನ್ ಕರ್ಕೊಂಡ್ ಹೆಣ್ಣು ನೋಡಕ್ ಹೋಗ್ಯಾನವ.
ಹಾ, ಅವಂದ ಮದ್ವಿ? ನಮ್ಮ ಮನ್ಯಾಗ ಕೆಲಸ ಮಾಡೋ ಆಳ ಮಗನ ಮದ್ವೆ ಆಗಾಕ ಕುಂತು, ಸಾವುಕಾರ ಮಕ್ಕಳು ನಾವು ದುಡಿಯಾಕ ಕುಂತು, ನಮಗಿನ್ನ ಹೆಣ್ಣು ನೋಡಲ್ಲ ಲೋಯಪ್ಪ, ಏನ್ ನಾವೇನ್ ಮಾಡೇವಿ?
ಆ ನಿನಗೆ ಯಾರು ಹೆಣ್ಣು ಕೊಡ್ತಾರ್ಲಿ? ನಿನ್ನ ಆಕಾರ ನೋಡು, ನಿನ್ ಕಿವ್ಯಾಗ ಏರ್ಫೋನು ಏನು ನಿಂದ ಆತ ಅವತಾರ ನೋಡಿದ್ರೆ ನೀನ್ ಹೆಣ್ಣು ಕೊಡಂಗ ಅದಿಂದ ಐತನ್ಲೇ ನಿಂದ?
ಹಾ, ಏನ್ ಆಳ ಮಗನ್ನ ನೀನು ಮಗನ್ ತರ ನೋಡ್ತಿ, ಸ್ವಂತ ಮಗನ ಆಳ ಮಗನ್ ತರ ನೋಡ್ತಿ. ಅವ್ ನೋಡಿದ್ರ ರೊಕ್ಕ ಕೊಡ್ತಿ, ಅವ ತಗೊಂತಾನ. ನನಗ ಕೊಟ್ಟ ರೊಕ್ಕದಾಗ ತೊಗೊಂಬಂದ 100 ರೂಪಾಯಿ ಕ್ಯಾಡ್ ಕೊಡ್ತಾರ ನನಗ. ಅವ್ನ್ ತೊಗೊಂಬಂದ್ ಇದ್ದಿದ್ರ ಚಂದ ಕಾಣ ಅಂತಾನಿ. ಹಿಂಗಂತೀಯಲ್ಪ ನೀನು.
ಅವ ದುಡಿತಾನ್ಲೇ, ಶ್ರಮ ಪಟ್ಟು ನಮ್ ಜಮೀನ್ಯಾಗ ದುಡಿತಾನ, ಅದಕ್ ತಗೊಂಡಾನವ. ನೀ ಏನದಿದಿ ಅಯೋಗ್ಯ, ಏನ್ ಮಾಡಂದ್ರು ಮಾಡಂಗಿಲ್ಲ ನೀನ. ಏನ ಅದೊಂದ್ ಕಿವ್ಯಾಗ ಹಾಕ್ಯಣದೊಂದು, ಇದೊಂದ್ ಫೋನು, ಇದನ್ನ ಹಾಕ್ಯಂಡ್ ಬೀದಿ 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 ಸುತ್ತಿಯಲ್ಲಿ ನೀನ.
ಆತಪ್ಪ, ಹೋಲಿ ಬಿಡು ಅದೆಲ್ಲ, ಮದ್ವಿ ಪದ್ವಿ ಬಿಡು. ಈಗ ಏನ್ ಮಾಡ್ಬೇಕು ಕೆಲ್ಸ ಅದನ್ನ ಹೇಳು.
ಹೋಗ ಹೋಗಿ ಊರಾಗ ಹುಡುಕ್ಯಂಡು ನಾಲ್ಕು ಆಳ್ ಹುಡುಕ್ಯಂಬ ಬಂದು ಆ ಬಾಳಿ ನೀರ್ ಹಸದೈತಿ, ಡ್ರಿಪ್ ಸರಿ ಮಾಡೋದೈತಿ, ಅದೇನೈತಿ ಅದು ತೋಟದ್ದು ಒಂದ್ ಸ್ವಲ್ಪ ನೋಡು. ಹೋಗ, ಏರ್ಫೋನು ಫೋನು ಬಿಟ್ಟು ಹೋಗಿ ಆಳ್ ಹುಡುಕ್ಯಂಬ ಹೋಗ.
ಸರಿ ತೋಪ, ಹೋ ಹುಡುಕ್ಯಂಬರ್ತಂತ ಯಾರ ಸಿಕ್ಕ್ರ.
ಏನ್ ಹೇಳಿದ ಮಾತ ಕೇಳವಲ್ಲ ಏನಲ್ಲ ಇವ.
ಹಿಂದಿಂದ ಬರ್ತೇನೆ ಅಂತ ಹೇಳ್ದ, ನಾ ಸ್ವಲ್ಪ ಮುಂದೆ ಹೋದ್ಬಿಟ್ಟು ಇವ ಎಲ್ಲಿ ತಪ್ಸ್ಕೊಂಡು ಮರ ಎಲ್ಲದ ಬಂದ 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 ಅಣ್ಣ.
ಹೆಣ ಹೆಣ ಏನ ಹೆಣ, ನೀ ಇಲ್ಲಿ ನಿಂತು ಬಿಟ್ಟು ನಾನು ಅಲ್ಲೆಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಬಂದ್ಯಣ.
ಲೇಪ, ನೀನು ಹೆಣ ಅಂತೀಯೋ ಅಣ್ಣ ಅಂತೀಯೋ ಒಂದು ಗುರ್ತಾಗೋಲ್ದಿಲ್ಲ.
ಹಾ, ಹೆಣ ಅಂತಾನ ಹೆಣ.
ಆ ಹೆಣ ಅಲ್ಲಿ ಅದು ಅ ಅ ಹಚ್ಚ.
ಹಣ.
ಅ ಅ ಅ, ಅಣ್ಣ.
ಅಣ್ಣ.
ಹಾ, ಹಿಂಗಲ್ಲಿ.
ಅದನ್ನ ಹೆಣ.
ಥೂ ನಾಪ, ನಿನಗೆ ಹೆಣನ ಅಂತೀಯಲ್ಲ. ಹೋಗ್ಲಿ ಬಿಡ್ಲಿಪ್ಪ, ಅದೆಲ್ಲ ವಿಚಾರ ಬಿಡು.
ಏನಾತು ನಮ್ಮ ಬಾಳೆ ಅಣ್ಣ?
ಅಲ್ಲಿ ಮನೆ ಹುಚ್ಚಿದ್ದಂಗಿದೀ ನೋಡಿ ನೀನು.
ಅಲ್ಲ ಅಣ್ಣ,
ಅಲ್ಲಿ ದೇವ್ರು ಹುಡ್ಸ್ಯಾನಂತಂದ್ರ ಮನುಷ್ಯಾಗೇನು ಹುಲ್ಲು ಮೈ ಸಖಸಾನಿಲ್ಲ.
ಜಗತ್ತು ದೊಡ್ಡದೈತ್ಲಿ, ಶೆಪ್ಪು ತಲೆ ಉಪಯೋಗಿಸ್ಬೇಕು.
ಹ್ಮ್ ಹಾಂ ಹಾಂ ಹಾಂ
ಹೋಗೋಣ, ಈ ಊರಾಗ ಯಾರಿಗೊಬ್ರು ದೊಡ್ಡ ಸಾಕರ್ನ ಹಿಡಿಯೋನು, ಹಿಡಿದು ಅವ್ರ ಕಡೆ ಕೆಲ್ಸಕ್ಕೆ ಹೋಗೋಣ.
ಹಾಂ ಹಾಂ ಕೊಡ್ತಾರಂದೇಣ
ಏನ್ಲೇ ನಾವು ಕೊಡ್ದಂಗಿರ್ತಾರೇನ?
ಅಣ್ಣ ಅಲ್ಲೊಬ್ರು ಸಾವ್ಕಾರ ನಿಂತಿದ್ರು.
ಆ ನಿಂತಿದ್ರ ನೋಡ್ಕೊಂಡ್ ಬಂದ್ಯಾ?
ಹ್ಮ್ ಹ್ಮ್ ಬಾ ತೋರಿಸ್ತೇನೆ, ಬಾ ಬಾ
ನನಗೂ ಐತಲ್ಲ ತಲಿ.
ಬಾ ಬಾ ಬಾ
ನಡಿ ನಡಿ ನಡಿ,
ಕೇಳ ನಡಿ.
ಕೆಳ ನಡ್ಲಿ, ನಮಗ್ ಬೇಕೈತಿ ಕೆಲಸ.
ಹಾ ನಡಿ ನಡಿ.
ಕೆಳ ನಡಿ ನಡಿ ನಡಿ. ಸಾಕ್ ಬಿಡ್ಲಿ, ಕಿತ್ತಾಕತ್ತೀನಿ ಮತ್ತದನ್ನ.
ಬಾ ಅಣ್ಣ, ಬಾ ಬಾ.
ನಡಿ.
ಸಾವ್ಕಾರ
ಸಾಕಾರ
ಸಾವ್ಕಾರ
ಯಾರು ಮಾರಾಯ ಇಟ್ಟ ಸಂಪತ್ನ್ಯಾಗ ಈಗ ಭಿಕ್ಷುಕ್ರು ಬಂದಂಗ ಬಂದಿರಲ್ಲೇ ನೀವು? ಭಿಕ್ಷುಕ್ರ ಹೋಗ್ಲೇ, ಅಡಿಗೆ ಆಗಿಲ್ಲ ಇನ್ನ. ಯಾರ್ಲೇ ನೀವು?
ಸಾವ್ಕಾರ, ನಾವ್ ಭಿಕ್ಷುಕ್ರಲ್ರಿ, ಕೆಲ್ಸ ಕೇಳ್ಕೊಂಡ್ ಬಂದವ್ರಿ ಸಾವ್ಕಾರ.
ಹಾ, ಮತ್ತ ಕೆಲ್ಸ ಕೇಳ್ಕೊಂಡ್ ಬಂದಿರ್ಲಿ.
ಹ್ಞೂನ್ರಿ
ನಮಗೂ ಕೆಲ್ಸ ಕಾಳು ಮಕ್ಳು ಬೇಕಾಗೈತ್ರಲೇ, ಕೆಲ್ಸ ಐತಿ, ಬರ್ರಿ ಬರ್ರಿ, ಕೆಲ್ಸ ಕೊಡ್ತೇನೆ. ಲೇ ಮನೆ ಒಳಗ ಬರಾರ ಏನು ನೀವ?
ಸಾವ್ಕಾರ. ಹಾ
ಹಿತ್ಲ ಕಡೆ ಆಚೆ ಬರ್ಲಿ.
ಹೆಂಗ್ರಿ?
ಹಾ, ಹಿತ್ಲ ಕಡೆ ಇಲ್ಲಿ ದಾರ ಐತ್ ನೋಡ.
ಆಯ್ತು ಸಾವ್ಕಾರ.
ಹೆಂಗ ನಡೀಲಿ ಹಿತ್ಲ ಕಡೆ?
ಹಾ, ಬರ್ರಿ ಬರ್ರಿ.
ಇವ್ ಮನೆ ಅಡಿಗೆ ಮನೆಗೆ ಹೋಗೋವಲ್ಲೇ ನೀನು?
ಮನ್ಯಾಗ ಬರಾರ ಇವ್ರು. ಏ ತಿಳಿಯಲ್ಲನ್ರಿ ನಿಮ್ಗೆ? ಏ ತಮ್ಮ, ಬರ್ಲಿ ಇಲ್ಲೇ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ,
ಬಾರಿ
ಬನ್ನಿ ಸಾವ್ಕಾರ, ಬನ್ನಿ ಬನ್ನಿ.
ಬರ್ರಿ. ತಮ್ಮ, ನಿಮ್ ಈ ಊರಾಗ ಎಲ್ಲಿ ನೋಡೇ ಇಲ್ಲ, ಊರಿಗೆ ಹೊಸಬ್ರ ಏನ್ರಿ ನೀವು?
ಹ್ಞೂ ಸಾವ್ಕಾರ, ಈ ಊರಿಗೆ ನಾವು ಇಬ್ರು ಹೊಸಬ್ರಿ. ಹ್ಞೂ ರೀ. ಯಾಕಂದ್ರಿ ಮಳೆ ಆತ್ ನೋಡ್ರಿ, ಸಿಕ್ಕಾಪಟ್ಟಿ ಮಳಿ.
ಹಾ ಹೌದ್, ಮಳಿ ಅಂತೂ ಭಾಳ ಮಳಿ ಆಗಾಕತ್ತೈತ್ ತಗೋ ಈಗ.
ಹ್ಞೂ ಸಾವ್ಕಾರ, ಅದಕ್ಕೆ ಏನಾತಂದ್ರ
ಹಾ ಹಾ
ಸಮುದ್ರ ಬಂದಂಗ ಬಂತ್ರಿ. ನಾನು, ನನ್ನ ಹೆಂಡತಿ, ನನ್ನ ತಮ್ಮ, ನಮ್ಮ ತಮ್ಮನ ಹೆಂಡತಿ ಎಲ್ಲಾರು ಮನಿ ಮ್ಯಾಗ ಹತ್ತಿ ನಿಂತು ಬಿಟ್ಟಿದ್ವಿ ನಾವು.
ಸಾವ್ಕಾರ, ಮಿನಿಮಮ್ ಎಷ್ಟು ತಾಸು ಅಂತ ಮಾಡ್ರಿ, 4 ತಾಸು ಇರ್ಬೇಕ್ರಿ. ಹಿಂಗ ನಿಂತಿದ್ರಿ, ಎಲ್ಲಿ ಅಳಗಾಡ್ಲಿಲ್ಲಂಗ.
ಹಾ
ಹ್ಞೂ ರೀ, ಸಮುದ್ರ ನೋಡ್ರಿ, ತೇಲ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ಹಿಂಗ ನಿಂತಿದ್ರಿ.
ಹೌದು, ಹಾ ಹಾ ಬಲೇ ನಿಂತಿದ್ ಬಿಡ್ಲೇ ನೀವು ಹಂಗಾರ. ಹಿಂಗ್ ನಿಂತ್ಕೊಳ್ಳಿಲ್ಲ ಅಂತ ಅಂದಿದ್ರೆ ಸಮುದ್ರ ತೇಲ್ಕೊಂಡು ಹೋಗಿ ಮೀನಕ್ಕೆಲ್ಲ ಆಹಾರ ಹಾಕಿದ್ವಿ. ಏನ್ಲೇ ಬಂಡು ನನ್ನ ಮಕ್ಕಳು ನೀವಂತೂ ಕಟ್ಮ ಹಿಡಿದು ಬಂದ್ರು, ಈಜ್ಕೆಂತ ಬಂದ್ರು, ಹೆಂಗೋ ಬಂದು ಬಿಟ್ರಿ. ಮತ್ ನಿಮ್ ಮುಂದ ನಿಮ್ ಹೆಂಡ್ರ ಮಕ್ಕಳ ಗತಿ ಏನ್ರಲ್ಲೇ ಅವ್ರದ್ದು?
ಏ ಸಾಕಾರ, ಅವ್ರಿಗೆ ಗೌರ್ಮೆಂಟ್ನವರು ಫಸ್ಟ್ ಕ್ಲಾಸ್ ವ್ಯವಸ್ಥೆ ಮಾಡಿಕೊಟ್ಟಿರ್ತಾರ್ರಿ.
ಏನ್ ಮಾಡಿರ್ತಾರ
ಫಸ್ಟ್ ಕ್ಲಾಸ್ ರೂಮ್ ಕೊಟ್ಟಿರ್ತಾರೆ ಅವ್ರಿಗೆಲ್ಲ, ದಿನ ಊಟಕ್ಕೆ ಪಾಟಕ್ಕೆ ಹಾಕ್ತಾರ,
ಊಟಕ್ಕ?
ಎಲ್ಲ ವ್ಯವಸ್ಥೆ ಮಾಡ್ತಾರ್ರಿ ಅವ್ರಿಗೆ.
ಹಾ
ನಾವೇನೋ ಒಂದ್ ನಾಲ್ಕು ದುಡ್ಡು ಮಾಡಿಕೊಂಡು
ಹಾ
ಹೋಗ್ತೀವ್ರಪ್ಪ, ದುಡ್ಕೊಂಡು ಹೌದಲ್ಪ, ದುಡ್ಕೊಂಡು ಹೋಗ್ತೀವಿ. ಹೋಗೋ ಮಠ ಯಾವ್ದ್ರ ಒಂದು ಪಂಪ್ ಸೆಟ್ ನೋಡ್ಕೊಂಡು ಹೋಗ್ತೀವಿ.
ಪಂಪ್ಸೆಟ್ ಅಂದ್ ಕೂಡ್ಲೆ ನನಗ್ ನೆನಪಿಗೆ ಬಂತು, ನಮ್ದು ಒಂದು ಪಂಪ್ಸೆಟ್ ಐತಿ, ಕೆಟ್ಟ ಬಿಟ್ಟೈತ್ರಲಿ ಅದು.
ಹಾ, ನಿಮ್ದು ಐತ್ರಿ ಪಂಪ್ ಸೆಟ್?
ಐತಿ.
ಬಿಡ್ರಿ ಸೊಕರ, ಅದಕ್ಕೆ ನಾವು ಅದವಿ. ಪಂಪ್ ಸೆಟ್ ನೀವು ಹೆದರ್ಬೇಡ್ರಿ, ನಾವು ಅದವಿ ಅದಕ್ಕೆ.
ಏನ್ ಮಾಡ್ತೀರಿ ಅದಕ್ಕ?
ಏ ಬಿಡ್ರಿ ನೀವು, ನಾವು ಅದ್ರೊಳಗೆ ಎತ್ತಿದ ಕೈ ಮಕ್ಕಳು ನಾವು.
ಹೌದಾ?
ಪಂಪ್ ಸೆಟ್ ಇದ್ರೊಳಗೆ ಎತ್ತಿದ ಕೈ ನಾವು. ಯಾಕೋ ಹೆಣ?
ಹೌದು ನೋಡಂಗಾರ ಈಗ ಮಾಡ್ಕೊಡ್ತೀರೇನ?
ಏ
ಅಂದಂಗ ನೀವ್ ಏನ್ ಕೆಲಸ ಮಾಡ್ತಿದ್ರಲೇ?
ನಾವು ಶೇಂಗಾ ಹರಿತಿದ್ದೀರಿ.
ಶೇಂಗಾ ಹರಿಯದ?
ಹ್ಞೂ ರೀ, ನಮ್ಮೂರಾಗ ಶೇಂಗಾ ಹರಿತಿದ್ದೀವಿ ರೀ.
ಓ, ನಿಮ್ಮ ಊರಾಗ ಶೇಂಗಾ ಹರಿತಿದ್ರಿ.
ಹ್ಞೂ ರೀ.
ಇಲ್ಲಿ ಶೇಂಗಾ ಪಂಗ ಏನು ಹರಿಯಂಗಿಲ್ಲಲ್ರಿ.
ಹಾಂ.
ಇಲ್ಲೇ ನಮ್ದು ಬಾಳಿ ತೋಟ ಐತಿ, ಬಾಳಿ ತೋಟದಾಗ ಕೆಲಸ ಮಾಡ್ಬೇಕ.
ಹ್ಞೂ ರೀ. ಹಾಂ ರೀ.
ನಿಮ್ಮ ಹೆಸರು ಏನ್ರಲೇ?
ಕಲ್ಯ ಮಲ್ಯ ರೀ.
ಕಲ್ಯ ಮಲ್ಯ?
ಹ್ಞೂ ರೀ,
ನಾನು ಮಲ್ಯ ರೀ,
ಹಾ,
ನಾ ಕಲ್ಯ ರೀ.
ಅವ್ರು ಕಲ್ಯ ರೀ.
ನೀ ಮಲ್ಯ, ಇವ್ ಕಲ್ಯ.
ಕಲ್ಯ
ಹಾಂ ರೀ, ನಮ್ಮ ಅಣ್ಣ ರೀ.
ಹಾ, ಅಣ್ಣ ಇವ್ ತಮ್ಮ ಅನ್ರಿ.
ಹಾಂ ರೀ, ಒಂದೇ ತಾಯಿ ಮಕ್ಕಳು ರೀ.
ಹಾ,
ರೀ.
ಹೌದಾ?
ಇಬ್ಬರು ಅಣ್ತಮ್ಮರಿ.
ಅಣ್ಣ ತಮ್ಮ.
ಅಣ್ತಂಬ್ರು.
ಹಾಂ
ಮುಂಚೆ ನಾ ಹುಟ್ಟಿದ್ನಿ ರೀ, ಆಮೇಲೆ ಹುಟ್ಟಾನ.
ಹಾ, ಮತ್ತ ಅಣ್ತಂಬ್ರು ಅಂದ್ಮ್ಯಾಗ ಒಬ್ಬ ಅಣ್ಣ ಮೊದ್ಲು ಹುಟ್ಟಿ ತಮ್ಮನ ಎಣ್ಣೆ ಕೊಡ್ತಾನ್ರಿ.
ಹಾಂ ಹಾಂ.
ನಿಮ್ದು ಊರು ಯಾವ್ದು ಹಂಗಾರ?
ಊರ್ರಿ ಗೊತ್ತಿಲ್ರಿ.
ಹಾ, ಗೊತ್ತಿಲ್ಲ?
ಹ್ಞೂ ರೀ,
ನಿನಗ್ ಗೊತ್ತೈತೆ?
ಹ್ಞೂ ರೀ.
ಯಾವ ಊರು ಹಂಗಾರ?
ಗೊತ್ತಿಲ್ರಿ, ಗೊತ್ತಿಲ್ರಿ.
ಗೊತ್ತಿಲ್ಲ? ಗೊತ್ತಿಲ್ಲ.
ಗೊತ್ತಿಲ್ರಿ.
ನಿಮ್ಮ ಅವ್ರು ಹೇಳಿಲ್ಲ ಹಂಗಾರ?
ಹೇಳ್ಯಾರಲ್ರಿ,
ಹೇಳ್ಯಾರ್ರಿ, ಹೇಳ್ಯಾರ್ರಿ.
ಏನ್ ಹೇಳ್ಯಾರ?
ಅದು ಗೊತ್ತಿಲ್ರಿ.
ಗೊತ್ತಿಲ್ರಿ.
ಗೊತ್ತಿಲ್ಲ.
ಹ್ಞೂ ರೀ.
ಹ್ಞೂ ಇಲ್ರಿ,
ನಿಮ್ಮ ಊರ ನಿಮಗ್ ಗೊತ್ತಿಲ್ಲ.
ಇಲ್ರಿ,
ಗೊತ್ತಿಲ್ರಿ.
ಅದು ಊರೇನ ಹಾಳಾಗ್ ಹೋತು. ತಾಲೂಕ್ ಯಾವ್ದ್ರಲ್ಲ ಹಂಗಾರ ನಿಮ್ದು?
ಮರ್ತು ಹೋತ್ರಿ, ಮರ್ತು ಹೋತ್ರಿ,
ಆ, ತಾಲೂಕ್ ಯಾವ್ದು ಹಂಗಾರ? ಮರ್ತೋತ?
ಮರ್ತೋತ್ರಿ.
ಮರ್ತು ಹೋತ್ರಿ.
ಆಧಾರ್ ಕಾರ್ಡ್ನಾಗ ಏನಾರ ಐತೇನ ಅದು?
ಐತಲ್ರಿ,
ಐತಿಲ್ರಿ,
ಏನೈತಿ?
ಮರ್ತೋತ್ರಿ.
ಮರ್ತೋತ?
ಹ್ಞೂ ರೀ.
ಮರ್ತು ಹೋತ್ರಿ.
ಮತ್ತ ಜಿಲ್ಲಾ?
ಜಿಲ್ಲಾ ಅದ್ನೇನು ಕೇಳ್ತೀರಿ
ಹಾ, ಲೇ ಮಗನ ಕೊಡ್ಲೇನ ಒಂದ್ ಈಗ. ನಾ ಇಡೀ ಊರಿಗೆ ನ್ಯಾಯ ಹೇಳೋ ಸೌಕಾರ ಅದಾನಿ, ನನ್ ಕೇಳೇ ತೀರ್ಪು ತಗೊಂತಾರ. ನಾನ ಈ ಊರಿಗೆ ಯಜಮಾನ ಅಂತದ್ರಾಗ ನನ್ನ ಎದ್ನೇನ್ ಕೇಳ್ತೀರಂತ ಕೇಳ್ತೀರಲ್ಲ ನೀವು?
ಸಾಕಾರ ತಪ್ಪು ತಿಳ್ಕೊಂಡಿರಿ ನೀವು. ನಮ್ಮ ಜಿಲ್ಲಾದ ಹೆಸರು ಅದನ್ನೇನು ಕೇಳ್ತಿದಿ?
ಅಯ್ಯೋ ನಿಮ್ಮ
ಸಕ್ಕರ?
ನಮ್ಮೂರ ಹೆಸರು ಗೊತ್ತಿಲ್ಲ, ತಾಲೂಕು
ಹಾ ಹಾ
ಮರ್ತ್ ಹೋಗೈತಿ,
ಮರ್ತೋತು, ಜಿಲ್ಲಾ 18
ಹಾ.
ಗೊತ್ತಿಲ್ಲ.
ಕೇಳ್ತೀರಿ.
ಅಯ್ಯೋ ನಿಮ್ಮ ಮಂಜಾಳಾಗ್ಲಿ, ಬಾಳ್ ಬಂಡಿಗೆಟ್ ನನ್ನ ಮಕ್ಳು ಬಿಡ್ಲೆ ನೀವು ಹಂಗಾರೀಗ.
ಹಾಂ, ನಮ್ಮೂರ ಹೆಸರು ರೀ.
ಬಾಳ್ ಬಂಡಿಗೆಟ್ಟಿರ್ ಬಿಡ್ಲೆ, ಚಲೋ ಸಿಕ್ಕ್ರಿ ಹಂಗಾರ ನಮ್ ಕೆಲ್ಸಕ್ಕೆ ನೀವು.
ಸಾವ್ಕಾರ, ನೀವು ಅನ್ನ ಹಾಕ ದನಿಗಳು, ನಿಮ್ಗೆ ಯಾಕೆ ಬೈಯರ್ ನಾವು?
ಆತ ಚಲೋ ಸಿಕ್ಕಿರ್ ಬಿಡ್ಲೆ, ಬಾಳ ಬಂಡಿಗೆಟ್ಟಿರ್.
ಮಗುರಿ
ಬರ್ರಿ ಹಂಗಾರ ಕೆಲ್ಸಕ್ಕೆ ಬರ್ರಿ, ಕೆಲ್ಸಕ್ಕೆ ಹೇಳ್ತೇನೆ ಬರ್ರಿ ತೋಟದಾಗ ಹಂಗಾರ ನಿಮ್ಗೆ. ಯೋ ಐತಾಂ ಬ್ರಹ್ಮಣ ವಿದಾಮೃತೇನ ಆಹಾರ ತಾಂ ಹ್ರೀಂ ತಸ್ಮೈ ಬ್ರಹ್ಮ ಬ್ರಹ್ಮಾಚಾಯಂ ಕೀರ್ತಿಂ ಪ್ರದೋ. ಬರ್ರಿ ಆಶೀರ್ವಾದ ತಗೋ, ನನ್ನ ಆಶೀರ್ವಾದ ತಗೊಂಡು ಹೋಗ್ರಿ. ಬರ್ರಿ ಬರ್ರಿ ಆಶೀರ್ವಾದ ತಗೋರಿ. ಯೋ ಐತಾಂ ಬ್ರಹ್ಮಣ ವಿದಾಮೃತೇನ ಆಹಾರ ತಾಂ ಹ್ರೀಂ ತಸ್ಮೈ ಬ್ರಹ್ಮ ಬ್ರಹ್ಮಾಚಾಯಂ ಕೀರ್ತಿಂ ಪ್ರಜಾಂ ದದುಹು ದೀರ್ಘಮಾಯುಹೋ. ನೇಗಿಲ ಹಿಡಿದ ಉಳದು ಆಡುವ ಉಳುವ ಯೋಗಿಯ ನೋಡಲ್ಲಿ, ಕರ್ಮವೇ ಇಹ ಪರ ಸಾಧನೆಯು. ನೇಗಿಲ ಹಿಡಿದ ಉಳದಳು ಆಡುವ ಉಳುವ ಯೋಗಿಯ ನೋಡಲ್ಲಿ.
ಹೆಣ, ಇವೇನು ಸೀನಿದ ಗುಟ್ಲೆ ಒಂದೊಂದು ಪಾತ್ರದ ಹಾಕತ್ತಾನಲ್ಲ ಸಾವ್ಕಾರ.
ಹ್ಞೂ, ಸಾಕೋರೋಗಿ ಭಟ್ರಾದ್ರು, ನಾ ಸಿನಿದ್ಬಿಟ್ಟೆ ರೈತ ಆಗ್ಬಿಟ್ಟ.
ಹಾಂ ಹಾಂ
ಈಗ ಇನ್ನೊಮ್ಮೆ ಶೀತ್ ನೋಡೋಣ ಏನಾಗ್ತಾನ?
ಹಾಂ
ಇನ್ನೊಮ್ಮೆ ಶೀತ್ ಬಿಡೋನು, ಮತ್ತೆ ಏನಾಕನ್ ಬಿಡೋನು.
ಏನೋ ಬಂಡು ನನ್ನ ಮಕ್ಕಳೇ, ಹೊಡ್ತಾ ಹೊಡೆದ್ರೆ ಅಂದ್ರೆ ಹಲ್ಲು ಉದುರು ಹೋಗ್ಬೇಕು. ಬಡವ ರಾಸ್ಕಲ್. ಹೇಳೋ ವ್ಯಾಸರ ಎಲ್ಲಿದ್ದಾನೆ? ಹೇಳೋ ವ್ಯಾಸರ ಎಲ್ಲಿದ್ದಾನೆ? ಹೇಳೋ ಹೇಳೋ ವ್ಯಾಸರ ಎಲ್ಲಿದ್ದಾನೆ? ಹೇಳೋ ಹೇಳೋ ಬಡವ ರಾಸ್ಕಲ್ ನನ್ನ ಮಗನೇ, ಹೇಳ ಹೇಳೋ.
ಏನ ಇವ ಸೀನ್ದಾಗ ಒಂದೊಂದು ಪಾತ್ರಕ್ಕೆ ಅಕ್ಕನ
ಅಡಿ ತಗೋಕೈತಲ್ಲವ.
ಎಡಿಟ್ ಹಾಕತ್ತಾನ.
ಹ್ಞೂ,
ಈಗ ಏನು ಮಾಡೋಣ ಅಂದ್ರೆ, ಭಿಕ್ಷುಕನ ಪಾತ್ರ ಏನಾರು ಹಾಕಿದ್ನಂದ್ರೆ ಬಡ ಬಡ ಅವನ ಆಸ್ತಿ ಬರ್ಕೊಂಬಿಡೋಣ ನಾವು, ನಮ್ಮದಾಗ್ಬಿಡ್ತೈತಿ. ಹೆಂಗೆ
ಏನ್ ತಿಳಿಲಿ ನಿಂದು ಬಾಬಾ, ಏನ್ ತಲೆ ನಿಂದೊಳ್ಳೆ ನಿಂದು.
ಏನ ಏನ ನೀಸಿನ್ ನೀಸಿನ್ ನೀಸಿನ್.
ನಾ ಸಿನೇ ಪಟ್ಟೆ.
ಹಾಂ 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 ಹಾಂ.
ಹಾ ಹಾ ಹಾ.
ಸೊಕರ ಸೊಕರ 10 ರೂಪಾಯಿ ಕೊಡ್ರಿ, 10 ರೂಪಾಯಿ ಕೊಡ್ರಿ ಸೊಕರ, ಸೊಕರ 10 ರೂಪಾಯಿ ಕೊಡ್ರಿ, 10 ರೂಪಾಯಿ ಕೊಡ್ರಿ ಸೊಕರ, ಸೊಕರ 10 ರೂಪಾಯಿ ಕೊಡ್ರಿ. ಏ ಕೊಡ್ರಿ, 10 ರೂಪಾಯಿ ಕೊಡ್ರಿ.
ಏಯ್ 10 ರೂಪಾಯಿ ಕೊಡ್ತೇವೆ, ಒಂದು ಸಹಿ ಮಾಡ್ದೈತಿ ನಿಂದ, ಕೊಡ್ತೇವೆ. 10 ಅಲ್ಲ 20 ಕೊಡ್ತೇವೆ.
20 ಕೊಡ,
ಹಾಂ,
ಹಾಂ
ಅದಕ್ಕೊಂದು ಸಹಿ ಮಾಡಿಬಿಡು, ತಗೊಂಡು ಹೋಗು.
ಸಹಿ ಮಾಡ್ಬೇಕು ನೀನು. ಏನ?
ಆಯ್ತು ಆಯ್ತು ಸೊಕರ, ಆಯ್ತು ಆಯ್ತು ಆಯ್ತು.
ಹಾಂ ಹಾಂ, ನೀ ಯಾರ?
ಹಂಗಾರೆ ನಾ ಯಾರ್ರಿ? ಹಾಂ
ಹಾಂ, ನಮ್ಮ ಆಳ್ ಮನುಷ್ಯ ನೀನು.
ಏನು ಹಾಳು ಮಗ ನೀನು?
ಏನ ನಾವು ಸಾವ್ಕಾರ್ ಸಾವ್ಕಾರ್
ನೀವು?
ಸಾಕಾರ ನಾವು
ಹೌದಾ?
ಜೋಡಿ ಜೋಡಿ ಸಾವ್ಕಾರ್ ಅಂತೇಳಿ ಜೋಡಿ ಸಾವ್ಕಾರ್ ನಾವು.
ಹಾಂ ಹಾಂ
ಜೋಡಿ ಸಾಕಾರ.
ಈ ಊರಿಗೆ ದೊಡ್ಡ ಸಾವ್ಕಾರ್ ನಾವು, ನೀನು ನಮ್ಮ ಆಳ್ ಮಗ.
ಹಾಂ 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 ಆಯ್ತು ಸೌಕರ, ಆಯ್ತು ಆಯ್ತು.
ಏನಪ್ಪ? ಹಾಂ ಹಾಂ,
ಹಾಂ.
ನೀವು ಸೌಕಾರ ಅದಿರಿ ಅಂತೀರಿ, ನಿಮ್ ಡ್ರೆಸ್ ನೋಡಿದ್ರೆ ಹಂಗದಾವು, ನನ್ನ ಡ್ರೆಸ್ ನೋಡಿದ್ರೆ ಹಿಂಗದಾವಲ್ರಿ ಸೌಕಾರ.
ಹಾಂ, ಅಂದ್ರೆ ನಿಂದೇನು ಸಾವ್ಕಾರ ನೋಡಿದ್ರೆ ಹಿಂಗೆ ಲಪಾಟಿ ಪಪಾಟ್ನಾಗ ಇದ್ರಿ, ನಾನು ನೋಡಿ ಹಿಂಗೆ ಟಿಪ್ ಟಾಪ್ ಆಗೇನಂತಿ.
ಹಾ ಮತ್ತೆ
ಏ ನೀನು ಹೆಂಗೆ ಕಾಣ್ತೀಯ ಸಾವ್ಕಾರ ಆಗಿ ಅಂತ ನಾವು ನೋಡಕ್ಕೆ ಹಾಕಿದ್ವಿ ನಿನಗೆ.
ಹೌದ್ರಿ?
ಬಿಚ್ಚಬೇಕವನ್ ಆಮೇಲೆ ನೀನು ಹಂಗ ನೋಡಕ್ಕೆ ಹಾಕಿದ್ವಿ, ಚಂದ ಕಾಣ್ತಾನ ಇಲ್ಲ ಹುಡುಗ ಅಂತೇಳಿ.
ಆಯ್ತು ಆಯ್ತ್ರಿ. ಹಾ ಹಾ
ಹ್ಮ್ ಹ್ಮ್ ಹ್ಮ್
ಹಾಂ
ಹಾ
ಹ್ಮ್.
ಹಾಂ ಹೆಣ.
ಹಾ ಕೊಡ್.
ಆ ನಾನು ರೆಡಿನ ಮಾಡಿಟ್ಕೊಂಡೀನಿ.
ಹಾಂ ಹಾಂ ಹಾಂ, ಅವ್ರು ಸಹಿ ಮಾಡ್ಸಾಕ. ಹಾಂ, ತರ್ತಾರ ತರ್ತಾರ.
ಹ್ಞೂ
ತೊಗೊಂಬರ್ಲ ಹೋಗಿ?
ಹಾಂ ಹಾಂ ಹಾಂ,
ಹೋಯ್ ಬರ್ರಿ.
ಇಲ್ಲೇ ಬಾ, ತೊಗೊಂಬರ್ತೀನಿ.
ಕೊಡ್ತಾರೆ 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 ಕೊಡ್ತಾರೆ.
ಹಾ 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 ಹಾ.
ಹಾಂ, ಲಘು ಬಾ.
ಬಂದೆ ಬಂದೆ ಬಂದ್ಯೋ ಬಂದೆ ಬಂದೆ.
ಲೇಟ. ಹಾಂ ಹಾಂ,
ಏ ತಮ್ಮ ತಗೋ ಇದು.
ಹೆಪ್ಪಟ್ಟೇನು ಸಹ್ಯ.
ಏ ಇಲ್ರಿ ಸೌಕಾರ, ನಾನು ಓಟು ಅರ್ಧಂಬರ್ಧ ಏನೋ ಸರ್ ತಿಳಿದಷ್ಟು ಓದೇನ್ರಿ, ಸಹಿ ಬರ್ತೈತಿ.
ಹಾಂ ಹಾಂ ಹಾಂ, ಮಾಡ್ತೀಯಲ್ಲ?
ಏ ಸಹಿ ಮಾಡ್ತೇನ್ರಿ ಸೌಕಾರ.
ಏ ತಗೋ.
ಹಾಂ, ತಗ ಹೆಣ
ತಂಬ
ಹಾ ಹ್ಮ್
ತೋರ್ಸು. ಹಾಂ, ಬಿಳಿಯಾಕ.
ಹ್ಮ್.
ಹಾಂ
ಎಲ್ಲಿ ಎಲ್ಲಿ ಮಾಡ್ಬೇಕ್ರಿ ಸೌಕಾರ?
ಇಲ್ಲಿ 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 ಇಲ್ಲಿ.
ಹಾಂ ಹಾಂ, ಇಲ್ಲೇ ಹಾಂ, ಬರೆದು ಕೊಟ್ಟವು.
ಇಲ್ಲಿ ಮಾಡ್ಲಿರಿ? 10 ರೂಪಾಯಿ ಕೊಡ್ತೀರಲ್ರಿ ಹಂಗಾರ?
ಏ
20 ತಗೋರ.
ಹಾಂ ರೀ, ನಮ್ಮ ಸೌಕಾರ ಭಾಳ ಒಳ್ಳೇದ್ರಿಪ್ಪ.
ಹಾಗ ನೀನು ಹುಚ್ಚ. ಹಾಂ,
ಹ್ಮ್
ನಾ ಸಹಿ ಮಾಡಿದ್ರೆ 10 ರೂಪಾಯಿ ಕೊಡ್ತಾರ ನೋಡ್ರಿ.
ಎಲ್ಲ ನನ್ನ ಅಸಲಿ ಆಗ್ತದೆ.
ಹ್ಮ್.
ಇಬ್ಬರ ಹೆಸರು ಐತಿಲ್ಲ?
ಇಬ್ರದ್ದು.
ಹಾಂ ಹಾಂ, ಆಯ್ತು, 10-10 ರೂಪಾಯಿ ಅಲ್ಲ?
ಆಯ್ತು ನೋಡ್ರಿ ಸೌಕಾರ.
ಹಾ
ಹಾಂ
ನೀವು ಇಲ್ಲಿರು, ಹೋಗಿ ತೊಗೊಂಬರ್ತೀವಿ.
ಹಾ, ತೊಗೊಂಬರ್ತೀನಿ ನಾನು.
ಆಯ್ತು,
ಹಾಂ ಹಾಂ,
ಹ್ಮ್, ಇಲ್ಲೇ ಇರ, ಬರ್ತೀನಿ.
ಇಲ್ಲಿರು, ಎಲ್ಲಿ ಹೋಗ್ಬಾರ್ದು,
ಎಲ್ಲಿ ಹೋಗಲ್ಲ ಸೌಕಾರ.
ಹಾ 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 ಹಾ
ಇಲ್ಲೇ ಇರು.
10 ರೂಪಾಯಿಗೆ 10 ರೂಪಾಯಿ 10 ರೂಪಾಯಿ ತರ್ತೀರಲ್ರಿ?
ಹಾಂ, 50 ಕೊಡ್ತೀನಿ, 50.
ಹಾ ಹಾ ಹಾ.
ಏ ಆತ್ರಿ ಸೌಕಾರ, ದೊಡ್ಡ ಮನಸ್ಸ್ರಿಪ್ಪ ನಿಮ್ದು.
ಹ್ಮ್.
ತಂಬೋರಿ.
ಹೆಣ ನಡಿ ನಡಿ.
ನಡಿ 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 ನಡಿ.
ಏ ತಮ್ಮ, ಇಲ್ಲಿ ನಮ್ಮ ಬಾಳಿ ತೋಟದಾಗ ಕೆಲಸ ಐತಿ, ಮತ್ತೇನು ಬರ್ತೀಯನ? ಮತ್ತೆ ಬಾಳಿ ತೋಟದಾಗ ಕೆಲಸ ಗಿಲ್ಸ ಅದಾವ ನಮ್ಮವು.
ಏನಲ್ಲೇ ನೀನು ಬಸವ, ಆಳ್ ಹುಡುಕ್ಯಂಬ ಅಂತ ಅಂದ್ರ ನನ್ನ ಕೆಲಸ ಕೇಳಕ್ ಬಂದಿಯಲ್ಲೇ?
ಯಪ್ಪ, ಏನಪ್ಪ ನಿನ್ನ ಅವತಾರ ಏನು, ನೀ ಏನು, ನಿನ್ನ ತಾನೇನಪ್ಪ, ನಿನ್ನ ಎಲ್ಲಿ ಹೋತ್ ನಿಂದು ಶಲ್ಲಿ ಪಂಚಿ ಶಲ್ಲಿ ಟವಲ್ಲು ಎಲ್ಲ ಎಲ್ಲಿ ಹೋದವು? ಏನು ನಿನ್ನ ಅವತಾರ ಏನು, ಯಾಕೆ ಹಿಂಗಾದಿ ಅಂತ ನೀನು?
ಯಾರ ಬಂದ್ರಲೇ ಎರಡು ಮಂದಿ ಸೀನಿದ್ರು ಅವರು, ಹಿಂಗಾತು ನೋಡ್ಲಿ ಪರಿಸ್ಥಿತಿ ನಂದ.
ಹ್ಞೂ ಯಪ್ಪ ಯಪ್ಪ, ನೀನು ಸೀನತ್ಗೆ ಒಂದು ಸ್ವಲ್ಪ ಚೇಂಜ್ ಹಾಕಿಪ್ಪ. ನಿನ್ನ ಚಲೋ ಯಾಮಾರ್ಸಿದ್ರು ಯಪ್ಪ ಯಾರು. ಏಪ್ಪ, ಸಬ್ ರಿಜಿಸ್ಟರ್ ಆಫೀಸ್ನ್ಯಾಗ ಹೋಗಿದ್ದೆ, ಅಲ್ಲಿ ಒಂದು ದೊಡ್ಡ ಕತಿನ ಹೇಳಿದ್ರು ಯಪ್ಪ. ನನಗೆ ಗಾಬ್ ಹೊಡೆದ, ನನಗೆ ಗಾಬ ನನಗೆ ಕೆಟ್ಟ ಅನಿಸ್ಬಿಡ್ತ ನಮ್ಮ ಅಪ್ಪ ಹಿಂಗೆ ಮಾಡಿದ್ನಲ್ಲ ಅಂತ.
ಏನಾಗೈತ್ಲೇ,
ನನಗೆ ಏನಾಗೈತೆ ಅಂದ್ರೆ, ಯಾರೋ ಸಂದೀಪ್ ಅಂತ ನೋಡ್ರಿ ಅವರು ನಿಮ್ಮ ಕಲ್ಯ ಮಲ್ಯ ಅಂತ ಅವ್ರ ಹೆಸರಿಗೆ ನಿಮ್ಮ ಆಸ್ತಿ ಬರ್ದಾರ, ಬರ್ಸ್ಕೊಂಡು ನಿಮ್ಮನ್ನ ಯಾಮಾರ್ಸ್ಯಾರ ಅವ್ರು.
ಏನಾಗೈತಿ ಅಂತದು? ಹಗ್ಗ ನಿನ್ನ ಮಂಜಾಳಾಗ್ಲಿ, ಎಲ್ಲ ಹಾಳಾಗೋತ್ ನೋಡ್ಲಿ.
ಏನಪ್ಪಾ ಇರೋ ಮಗ, ನನ್ನ ಮದುವಿಲ್ಲ ಏನಿಲ್ಲ, ನನ್ನ ಜೀವನ ಏನು, ನಂದು ಏನ್ ತಾನ, ಒಂದು ಗುಂಟೆ ಜಾಗ ಇಲ್ಲಪ್ಪ ಯಪ್ಪ.
ಥೋ,
ನನ್ನ ಜೀವನಕ್ಕೆ ಏನು ಮಾಡಿದಿ ನೀನು ಯಪ್ಪ? ಹೊಯ್ಕ್ಯ ಈಗ ಲಬ ಲಬ ಹೊಯ್ಕ್ಯ, ಹೊಲ ಹೋತು, ತೋಟ ಹೋತು, ಮನಿ ಹೋತು, ಎಲ್ಲ ಹೋತು, ನಿನ್ನ ಮತ್ತೆ ಕೂಲಿಕಾರನ ಮಾಡಿ ಹೋದ್ರು. ಹೊಯ್ಕ್ಯ ಈಗ ಲಬ್ ಲಬ್ ಬಾಯ್ ಬಾಯ್ ಬಡ್ಕೊಂಡು ಹೊಯ್ಕೋ ಬಾಗಲ ಕೂತ್ಕೊಂಡು.
ಏ ನಡಿಲೇ ಹುಡ್ಕನು, ನಾ ಈ ತರ ಬದ್ಲಾಕ ನೀನ ನಿನ್ ಗೊತ್ತೈತಲ್ಲ ಮೊದ್ಲ.
ಏ
ನಡಿ, ಅವ್ರು ಎಲ್ಲಾರ ಅದಾರ ನಾ ಬಸ್ ಸ್ಟ್ಯಾಂಡ್
ಬರ್ರಿ ಬರ್ರಿ ನೋಡಂಬಾ, ಎಲ್ಲಾರ ಬಸ್ ಸ್ಟ್ಯಾಂಡ್ ಅದಾರ ಅವ್ರು ಹೊಂಟಾರ ಈಗ, ಹೋಗಂಬಾ ನಾವು ಬರಾಬರ.